Welcome to Laasyaragavi channel. ಇಂದಿನ ದಿನ ನಾವು ಜೋಡುನುಡಿ, ನುಡಿಗಟ್ಟು ಹಾಗೂ ದ್ವಿರುಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಜೋಡುನುಡಿ ಎಂದರೆ ಒಂದೇ ಅರ್ಥವನ್ನು ಕೊಡುವಂತಹ ಎರಡು ಭಿನ್ನ ಪದಗಳನ್ನು ಜೊತೆ ಜೊತೆಯಾಗಿ ಬಳಸೋದನ್ನು ನಾವು ಜೋಡುನುಡಿ ಎಂದು ಕರೆಯುತ್ತೇವೆ. ನೋಡಿ, ಒಂದು ಪದದ ಜೊತೆ ನಾವು ಇನ್ನೊಂದು ಪದವನ್ನು ಪ್ರಾಸಪದಕ್ಕೋಸ್ಕರ ಬಳಸ್ತೀವಿ. ಇಂಥ ಪದವನ್ನು ನಾವು ಜೋಡಿ ಪದ ಎಂದು ಕರೆಯುತ್ತೇವೆ. ಎಲ್ಲ ಜೋಡಿ ಪದಗಳು ಸಹ, ಅಂದರೆ ಜೊತೆ ಜೊತೆಯಾಗಿರುವಂತಹ ಎರಡು ಪದಗಳು ಎಲ್ಲವೂ ಕೂಡ ಜೋಡಿ ಪದಗಳು ಆಗಿರೋದಿಲ್ಲ. ಏಕೆಂದರೆ ದ್ವಿರುಕ್ತಿಗಳು ಸಹ ಜೊತೆ ಜೊತೆಯಾಗಿ ಎರಡು ಪದಗಳನ್ನು ಹೊಂದಿರುತ್ತವೆ. ಹಾಗಾಗಿ ಇಂಥ ಒಂದು ಪದವನ್ನು ನಾವು ದ್ವಿರುಕ್ತಿ ಅಥವಾ ಜೋಡಿ ಪದ ಎಂದು ಗುರುತಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ನಾವು ಅದರ ಅರ್ಥಕ್ಕನುಗುಣವಾಗಿ ಇದು ಜೋಡಿ ಪದ ಅಥವಾ ದ್ವಿರುಕ್ತಿ ಎಂದು ಗುರುತಿಸ್ಬೋದು. ಇಲ್ಲಿ ನೋಡಿ, ಜೋಡಿ ಪದದಲ್ಲಿ ಪೂರ್ವ ಪದಕ್ಕೆ ಅರ್ಥ ಇರುತ್ತದೆ, ಆದರೆ ಉತ್ತರ ಪದಕ್ಕೆ ಅರ್ಥ ಇರೋದಿಲ್ಲ. ಆದರೂ ಸಹ ನಾವು ಆ ಪದವನ್ನು ಜೊತೆ ಜೊತೆಯಾಗಿ ಉಚ್ಚಾರ ಮಾಡ್ತೀವಿ. ಜೋಡುನುಡಿಯ ಪ್ರಕಾರಗಳು. ಜೋಡುನುಡಿಯಲ್ಲಿ ನಾಲ್ಕು ಪ್ರಕಾರಗಳನ್ನ ನಾವು ನೋಡ್ಬೋದು. ನೋಡಿ, ನಾವು ಯಾವುದೇ ಒಂದು ಪದವನ್ನು ನೋಡಿದಾಗ ಇದು ಜೋಡುನುಡಿ ಎಂದು ನಾವು ಕಂಡುಹಿಡಿಯಬೇಕು ಅಂತ ಅಂದರೆ ಈ ಪ್ರಕಾರಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇಂತಹ ಪದ ಜೋಡುನುಡಿ ಎಂದು ನಾವು ತಿಳ್ಕೊಬೋದು. ಒಂದು, ಸಮಾನಾರ್ಥಕ ಜೋಡುನುಡಿ. ಉದಾಹರಣೆಗಳು: ಹಣ್ಣು ಹಂಪಲು, ಮಕ್ಕಳು ಮರಿ, ಸೊಪ್ಪು ಸದೆ, ಹುಳ ಉಪ್ಪಡಿ. ಈ ಎಲ್ಲ ಉದಾಹರಣೆಗಳನ್ನು ನೋಡಿದರೆ ಈ ಎಲ್ಲ ಉದಾಹರಣೆಗಳು ಸಹ ಎರಡು ಪದಗಳು ಒಟ್ಟಾಗಿ ಬಂದಿದ್ದಾವೆ. ಹಣ್ಣು ಪೂರ್ವ ಪದವಾದರೆ ಹಂಪಲು ಉತ್ತರ ಪದವಾಗಿರುತ್ತದೆ. ಮತ್ತು ಮಕ್ಕಳು ಪೂರ್ವಪದ, ಮರಿ ಉತ್ತರ ಪದ, ಸೊಪ್ಪು ಪೂರ್ವಪದ, ಸದೆ ಉತ್ತರ ಪದ. ಒಂದೇ ಅರ್ಥವನ್ನು ಕೊಡುವಂತಹ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಸಹ ಒಟ್ಟಾಗಿ ಬಂದಿದ್ದರೆ ನೀವು ಅದನ್ನು ಜೋಡುನುಡಿ ಎಂದು ಪತ್ತೆ ಮಾಡಬಹುದು. ಎರಡು, ಭಿನ್ನಾರ್ಥಕ ಜೋಡುನುಡಿ. ಉದಾಹರಣೆ: ಮನೆ ಮಠ, ಸತಿಪತಿ, ಹಾಲ್ಜೇನು, ಕೆನೆ ಮೊಸರು. ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಎರಡು ಪದಗಳ ಅರ್ಥ ಬೇರೆ ಆಗಿರುತ್ತದೆ. ಆದರೂ ಸಹ ನಾವು ಜೊತೆಯಾಗೆ ಹೇಳ್ತೀವಿ. ನೋಡಿ, ಮನೆ ಕುಟುಂಬದವರು ವಾಸಿಸುವಂಥ ಸ್ಥಳ, ಮಠ ಸನ್ಯಾಸಿಗಳು ವಾಸಿಸುವಂಥ ಸ್ಥಳ. ಆದರೂ ಸಹ ನಾವು ಅದನ್ನು ಒಟ್ಟಾಗಿ ಹೇಳ್ತೀವಿ ಮನೆ ಮಠ. ಅಯ್ಯೋ, ಅವರಿಗೆ ಮನೆ ಮಠನೇ ಇಲ್ಲ ಅಂತ ಹೇಳ್ತೀವಿ. ಹಾಗೆ ಸತಿಪತಿ ಇದ್ದರೆ ನೋಡಿ, ಸತಿಪತಿ ಈ ಥರ ಜೊತೆ ಜೊತೆಯಾಗಿ ಹಾಲು ಜೇನು ಥರ ಇರಬೇಕು ಅಂತ ಹೇಳ್ತೀವಿ. ಸತಿ ಅಂದರೆ ಹೆಂಡತಿ, ಪತಿ ಅಂದರೆ ಗಂಡ, ಹಾಲು ಜೇನು. ಈ ರೀತಿ ಎರಡು ಪದಗಳು ಸಹ ಬೇರೆ ಬೇರೆ ಅರ್ಥವನ್ನು ಕೊಡುತ್ತವೆ. ಆವಾಗ ನೀವು ಅದನ್ನು ಜೋಡುನುಡಿ ಅಂತ ಗುರುತು ಮಾಡಬಹುದು. ಮೂರು, ವಿರುದ್ಧಾರ್ಥಕ ಜೋಡುನುಡಿ. ಉದಾಹರಣೆಗಳು: ಸುಖ ದುಃಖ, ನಗು ಅಳು, ನೋವು ನಲಿವು, ಕರಿ ಬಿಳಿ. ಇಲ್ಲಿ ನೋಡಬೇಕು ಅಂದರೆ ಪೂರ್ವ ಪದಕ್ಕೆ ಉತ್ತರ ಪದ ವಿರುದ್ಧ ಅರ್ಥವನ್ನೇ ಕೊಡ್ತದೆ. ಇಲ್ಲಿ ಸುಖಕ್ಕೆ ವಿರುದ್ಧ ಪದ ದುಃಖ, ನಗುವಿಗೆ ವಿರುದ್ಧ ಪದ ಬಂದು ಅಳು ಆಗಿದೆ, ನೋವಿನ ವಿರುದ್ಧ ಪದ ನಲಿವು, ಕರಿ ಬಿಳಿ. ಈ ರೀತಿ ಎರಡು ಪದಗಳು ಜೊತೆಯಾಗಿದ್ದು ಒಂದಕ್ಕೊಂದು ವಿರುದ್ಧ ಅರ್ಥವನ್ನು ಕೊಡ್ತಾ ಇದ್ದರೆ ಅದನ್ನು ನೀವು ವಿರುದ್ಧಾರ್ಥಕ ಜೋಡುನುಡಿ ಎಂದು ಕಂಡು ಹಿಡಿಬಹುದು. ನೆಕ್ಸ್ಟ್ ನಾಲ್ಕು, ಅಸ್ಪಷ್ಟ ಜೋಡುನುಡಿ.
ಉದಾಹರಣೆ ನೋಡಬೇಕಂದ್ರೆ ಹಾಲು ಗೀಲು, ಕಾಫಿ ಗೀಫಿ, ಹಣ ಗಿಣ, ದೇವರು ಗೀವರು. ಇಲ್ಲಿವರೆಗೆ ನಾವು ಮೂರು ಪ್ರಕಾರದ ಜೋಡಿ ನುಡಿಗಳನ್ನ ನೋಡಿದ್ವಿ. ಆ ಮೂರು ಜೋಡಿ ನುಡಿಗಳಲ್ಲೂ ಸಹ ಪೂರ್ವಪದ ಮತ್ತು ಉತ್ತರ ಪದ ಎರಡು ಸಹ ಒಂದಕ್ಕೊಂದು ಒಂದು ಸಮಾನಾರ್ಥಕ ಅರ್ಥವನ್ನು ನೀಡ್ತಾ ಇದ್ದರೆ ಇನ್ನೊಂದು ಭಿನ್ನಾರ್ಥಕ ಅರ್ಥವನ್ನು ನೀಡ್ತಾ ಇತ್ತು, ಇನ್ನೊಂದು ವಿರುದ್ಧಾರ್ಥಕ ಅರ್ಥವನ್ನು ನೀಡ್ತಾ ಇತ್ತು. ಆದರೆ ಈ ಅಸ್ಪಷ್ಟ ಜೋಡು ನುಡಿಯಲ್ಲಿ ನೋಡಿ, ಈ ಪೂರ್ವ ಪದ ಅರ್ಥ ಇದೆ, ಆದರೆ ಉತ್ತರ ಪದಕ್ಕೆ ಯಾವುದೇ ಅರ್ಥ ಇಲ್ಲ. ಇಲ್ಲಿ ನೋಡಿ, ಈ ಎಲ್ಲ ಪದಗಳಲ್ಲಿ ಹಾಲು, ಕಾಫಿ, ಹಣ, ದೇವರು ಅಂತ ಅಂದರೆ ನಿಮಗೆ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಅದೇ ಗೀಲು, ಗೀಫಿ, ಗಿಣ, ಗೀವರು ಇವು ಸೆಪ್ರೇಟಾಗಿ ಪದಗಳು ಬಂದರೆ ಏನಪ್ಪ ಇದು ಅಂತ ನಿಮಗೆ ಅನ್ನಿಸ್ಬೋದು. ಅದೇ ಒಟ್ಟಾಗಿ ಬಂದಾಗ ನಾವು ಹಾಲು ಗೀಲು, ಕಾಫಿ ಗೀಫಿ, ಹಣ ಗಿಣ, ದೇವರು ಗೀವರು ಈ ರೀತಿ ಒಟ್ಟಾಗಿ ಹೇಳಿದಾಗ ನಾವು ಅದು ಜೋಡುನುಡಿ ಆಗುತ್ತೆ. ಇಲ್ಲಿವರೆಗೂ ನೋಡಿದ ನಾಲ್ಕು ಪ್ರಕಾರದ ಜೋಡಿ ನುಡಿಗಳು ಅಥವಾ ಜೋಡಿ ಪದಗಳು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟು ನುಡಿಗಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ನುಡಿಗಟ್ಟುಗಳನ್ನು ಪಡೆನುಡಿಗಳು ಎಂತಲೂ ಸಹ ಕರೆಯುತ್ತೇವೆ. ಪಡೆನುಡಿಗಳಂದರೆ ಹೊರನೋಟಕ್ಕೆ ಒಂದು ಬಾಹ್ಯಾರ್ಥವನ್ನು ಕೊಡ್ತಾ ಇದ್ದರೆ ಅವುಗಳ ಅಂತರಾರ್ಥ ಬೇರೆಯೇ ಇರುತ್ತದೆ. ಈ ನುಡಿಗಟ್ಟುಗಳನ್ನ ಉದಾಹರಣೆಗಳ ಮೂಲಕ ತಿಳ್ಕೊಳ್ತಾ ಹೋಗೋಣ. ಇಲ್ಲೊಂದು ಉದಾಹರಣೆ ನೋಡಿ. ಕಾಲಿಗೆ ಬುದ್ಧಿ ಹೇಳು. ಏ ಕಾಲೆ, ನೀನು ತಪ್ಪು ಮಾಡ್ತಾ ಇದೀಯಾ, ಸರಿಯಾಗಿ ಬುದ್ಧಿ ಕಲಿ ಅಂತ ಕಾಲಿಗೆ ಬುದ್ಧಿ ಹೇಳೋದಾ? ಖಂಡಿತ ಇಲ್ಲ. ಇದು ಮೇಲ್ನೋಟಕ್ಕೆ ಮಾತ್ರ ಕಾಲಿಗೆ ಬುದ್ಧಿ ಹೇಳು ಅಂದರೆ ಕಾಲಿಗೆ ಬುದ್ಧಿ ಹೇಳೋದು ಅಂತ ನಮಗೆ ಅನಿಸುತ್ತೆ. ಆದರೆ ಇದು ಕಾಲಿಗೆ ಬುದ್ಧಿ ಹೇಳೋದಲ್ಲ, ಅದರ ಅಂತರಾರ್ಥನೇ ಬೇರೆ ಇರುತ್ತೆ. ಅದರ ಅಂತರಾರ್ಥ ಬಂದು ಓಡಿ ಹೋಗು ಎಂಬ ಅರ್ಥವನ್ನು ಕೊಡುತ್ತದೆ. ನೆಕ್ಸ್ಟ್ ಉದಾಹರಣೆ ನೋಡೋದಾದರೆ, ಒಬ್ಬ ವ್ಯಕ್ತಿ ನನ್ನ ಕಡೆ ನೋಡುತ್ತಾ ಮೂಗನ್ನು ಮುರಿಯುತ್ತಿದ್ದನು. ಈ ವಾಕ್ಯದಲ್ಲಿ ನಮಗೆ ಮೂಗುಮುರಿ ಎಂಬ ಪದವನ್ನು ನೋಡಿದ್ರೆ ಏನನ್ಸುತ್ತೆ ಅಂದರೆ, ಇವನು ನನ್ನನ್ನು ನೋಡಿ ಮೂಗು ಮುರಿತಾ ಇದ್ದಾನೆ, ನನ್ನ ಮೇಲೆ ಭಯ ಇರಲಿ ಅನ್ನೋದಕ್ಕೋಸ್ಕರ ಇವನು ನಾನು ಬಂದಾಗ ನನ್ನ ಕಡೆ ನೋಡಿಕೊಂಡು ಮೂಗು ಮುರಿತಾ ಇದ್ದಾನೆ ಎಂಬ ಅರ್ಥವನ್ನು ಮೇಲ್ನೋಟಕ್ಕೆ ನೀಡುತ್ತೆ. ಆದರೆ ಇದರ ಅರ್ಥ ಮೇಲ್ನೋಟಕ್ಕೆ ಮಾತ್ರ ಮೂಗು ಮುರಿ ಅಂತ ಇರುತ್ತೆ, ಆದರೆ ಒಳ ಅರ್ಥ ಬಂದು ತಿರಸ್ಕರಿಸು ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಆ ಒಬ್ಬ ವ್ಯಕ್ತಿಯನ್ನು ನೋಡಿ ಮೂಗು ಮುರಿತಾ ಇದ್ದಾನೆ ಅಂದರೆ ಅವನನ್ನು ಕಂಡ್ರೆ ಅವನಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವನನ್ನು ಅವನು ತಿರಸ್ಕರಿಸ್ತಾ ಇದ್ದಾನೆ ಅಂತ ಅರ್ಥ ಬರುತ್ತೆ. ಈ ಮೂಗುಮುರಿ ಎಂಬ ಪದವನ್ನು ನೋಡಿದ್ರೆ ನನಗನ್ಸಿದ್ದೆ ಇನ್ನೊಬ್ಬರಿಗೂ ಅನ್ನಿಸ್ಬೇಕು ಅಂತ ಏನಿಲ್ಲ. ಒಬ್ಬೊಬ್ಬರು ಕೂಡ ಒಂದೊಂದು ರೀತಿ ಅರ್ಥ ಮಾಡ್ಕೋತಾರೆ. ಆದರೆ ಎಷ್ಟು ಜನ ಅರ್ಥ ಮಾಡಿಕೊಂಡ್ರು ಅದರ ಅರ್ಥ ಮಾತ್ರ ಒಳ ಅರ್ಥ ತಿರಸ್ಕರಿಸುವಂತಾನೆ ಬರುತ್ತೆ. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋದಾದರೆ, ಸ್ವಾಮಿ ನಾನು ತಪ್ಪು ಮಾಡಿದ್ದೀನಿ, ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕೊಳ್ಳಿ. ಇಲ್ಲಿ ಹೊಟ್ಟೆಗೆ ಹಾಕೊಳ್ಳಿ ಅಂದರೆ ಅವ್ರು ಮಾಡಿರೋಂಥ ತಪ್ಪನ್ನು ತಗೊಂಡು ಹೊಟ್ಟೆಗೆ ಇಟ್ಕೊಳ್ಳಿ ಅಂತ ಅರ್ಥ ಬರೋದಿಲ್ಲ. ಇಲ್ಲಿ ಹೊಟ್ಟೆಗೆ ಹಾಕೊಳ್ಳಿ ಅಂದರೆ ಅವರು ತಪ್ಪನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ಅವರು ಅವ್ರ ಹತ್ರ ಕ್ಷಮೆಯನ್ನು ಕೇಳ್ತಿದ್ದಾರೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ತಿದ್ದಾರೆ. ಇಲ್ಲಿಗೆ ಇದರ ಅರ್ಥ ಬಂದು ಏನಾಗುತ್ತೆ, ಹೊಟ್ಟೆಗೆ ಹಾಕಿಕೊಳ್ಳಿ ಅಂದರೆ ಕ್ಷಮಿಸು ಅಂತ ಒಳ ಅರ್ಥ ಬರುತ್ತದೆ. ಇನ್ನು ಹೆಚ್ಚಿನ ಅಭ್ಯಾಸಕ್ಕೋಸ್ಕರ ಕೆಲವು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ.
ಅರ್ಧಚಂದ್ರ ಪ್ರಯೋಗ ಮಾಡು ಎಂದರೆ ಕತ್ತು ಹಿಡಿದು ನೂಕು ಎಂಬ ಅರ್ಥವನ್ನು ನೀಡುತ್ತದೆ. ನೆಕ್ಸ್ಟ್ ಕಾಲು ಕೀಳು ಎಂದರೆ ಪಲಾಯನ ಮಾಡು ಎಂದರ್ಥವನ್ನು ನೀಡುತ್ತದೆ. ಅಂದರೆ ನಾವಿರುವಂಥ ಸ್ಥಳವನ್ನು ಬಿಟ್ಟು ಇನ್ನೊಂದು ಸ್ಥಳಕ್ಕೆ ಹೋಗೋದು, ಅಥವಾ ನಾವು ಯಾವುದೋ ಒಂದು ಕೆಲಸವನ್ನು ಮಾಡ್ತಿರ್ತೇವೆ, ಆ ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗೋದನ್ನು ಪಲಾಯನ ಮಾಡು ಎಂಬ ಅರ್ಥದ ಮೂಲಕ ಹೇಳ್ಬೋದು. ಮಂತ್ರಮುಗ್ಧ ಆಶ್ಚರ್ಯ ಪಡುವಂತೆ ಮಾಡು ಎಂಬ ಅರ್ಥವನ್ನು ನೀಡುತ್ತದೆ. ನೆಕ್ಸ್ಟು ಗಾಳಿಗೆ ತೂರು. ಗಾಳಿಗೆ ತೂರು ಎಂದರೆ ನಿರ್ಲಕ್ಷಿಸು ಎಂಬ ಅರ್ಥವನ್ನು ನೀಡುತ್ತದೆ. ಉದಾಹರಣೆ ನೋಡಬೇಕಂದ್ರೆ ಇವಾಗ ಹಿರಿಯರು ಹೇಳಿದಂತಹ ಬುದ್ಧಿ ಮಾತುಗಳನ್ನ ಕಿರಿಯರು ಪಾಲಿಸದೇ ಇರೋದನ್ನ ನಾವು ಗಾಳಿಗೆ ತೂರು ಅಥವಾ ನಿರ್ಲಕ್ಷಿಸು ಅಂತ ಹೇಳ್ಬೋದು. ನೆಕ್ಸ್ಟು ಅಜ್ಜನ ಕಾಲದ್ದು. ಅಜ್ಜನ ಕಾಲದ್ದು ಅಂದರೆ ತುಂಬ ಹಳೆಯದಾಗಿರ್ಬೋದು ಅಥವಾ ಪುರಾತನವಾಗಿರೋದು ಎಂಬ ಅರ್ಥವನ್ನು ನೀಡುತ್ತದೆ. ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತು ಕೇಳುವುದು ಎಂದರ್ಥವನ್ನು ನೀಡುತ್ತದೆ. ಅಂದರೆ ಬೇರೆಯವರು ಹೇಳಿದ ಮಾತನ್ನು ಕೇಳೋದು ಅಥವಾ ನಂಬೋದು. ನೆಕ್ಸ್ಟು ತಲೆದೂಗು. ತಲೆದೂಗು ಅಂದರೆ ಮೆಚ್ಚಿಕೊಳ್ಳುವುದು. ಉಭಯ ಸಂಕಟ ಅಂದರೆ ಸಂದಿಗ್ಧ ಸ್ಥಿತಿ ಅಂತ ಅರ್ಥ. ಈ ಉಭಯ ಸಂಕಟ ಅಂದರೆ ಯಾವುದಾದರೂ ವಿಷಯ ಅಥವಾ ವಸ್ತುಗಳ ಮಧ್ಯೆ, ಅಂದರೆ ಎರಡು ವಿಷಯ ಅಥವಾ ಎರಡು ವಸ್ತುಗಳ ಮಧ್ಯೆ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಎಂಬುದರ ಬಗ್ಗೆ ಗೊಂದಲ ಇರುತ್ತದೆ. ಅದನ್ನು ನಾವು ಉಭಯ ಸಂಕಟ ಅಥವಾ ಸಂದಿಗ್ಧ ಸ್ಥಿತಿ ಅಂತ ಅರ್ಥ ಮಾಡ್ಕೋಬಹುದು. ನೆಕ್ಸ್ಟು ದಾರಿದೀಪ. ದಾರಿದೀಪ ಎಂದರೆ ಮಾರ್ಗದರ್ಶನ ಮಾಡು ಎಂಬ ಅರ್ಥವನ್ನು ನೀಡುತ್ತದೆ. ಮಾರ್ಗದರ್ಶನ ಮಾಡು ಅಂದರೆ ಬೇರೆಯವರಿಗೆ ಯಾವುದಾದರೂ ಒಂದು ವಿಷಯದ ಬಗ್ಗೆ, ಅಂದರೆ ಗೊತ್ತಿಲ್ಲದಂಥ ವಿಷಯದ ಬಗ್ಗೆ ನಾವು ಮಾರ್ಗದರ್ಶನವನ್ನು ಮಾಡುವುದು. ಕೋಣದ ಮುಂದೆ ಕಿನ್ನರಿ ಬಾರಿಸು ಅಂದರೆ ಪ್ರಯೋಜನವಿಲ್ಲದಂತಹ ಕೆಲಸ ಮಾಡುವುದು ಎಂಬರ್ಥವನ್ನು ಸೂಚಿಸುತ್ತದೆ. ಅಂದರೆ ಹೇಳಿರುವಂತಹ ಕೆಲಸ ಬಿಟ್ಟು ಹೇಳ್ದಿರುವಂಥ ಕೆಲಸ ಮಾಡೋಕ್ಕೆ ಹೋಗೋದಾಗಿರ್ಬೋದು, ಅಥವಾ ಬೇಕಾಗಿರೋ ಕೆಲಸ ಬಿಟ್ಬಿಟ್ಟು ಬೇಡದಿರೋ ಕೆಲಸ ಮಾಡೋದಾಗಿರ್ಬೋದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಉಪಯೋಗಕ್ಕೆ ಬಾರದಿರುವಂಥ ಕೆಲಸವನ್ನು ಮಾಡೋದನ್ನು ಈ ಕೋಣದ ಮುಂದೆ ಕಿನ್ನರಿ ಬಾರಿಸು ಎಂಬ ನುಡಿಗಟ್ಟು ಅರ್ಥೈಸುತ್ತದೆ. ಈ ನುಡಿಗಟ್ಟುಗಳನ್ನ ಯಾವುದೇ ಒಂದು ಭಾಷೆಯನ್ನಾಡುವಂಥ ಜನಗಳು ತಮ್ಮ ಪ್ರತಿನಿತ್ಯ ಜೀವನದಲ್ಲಿ ಬಳಸ್ತಾನೆ ಇರ್ತಾರೆ. ಈ ಹಿಂದೆ ಕೇಳಿರುವಂತಹ ನುಡಿಗಟ್ಟುಗಳಾಗಿರಬಹುದು ಅಥವಾ ಕೇಳದೇ ಇರುವಂತಹ ನುಡಿಗಟ್ಟುಗಳನ್ನು ಈ ಜನಸಾಮಾನ್ಯರು ತಮ್ಮ ಪ್ರತಿನಿತ್ಯ ಜೀವನದಲ್ಲಿ ಬೇರೆಯವ್ರ ಮೇಲೆ ಸಂದರ್ಭಕ್ಕೆ ತಕ್ಕಂತೆ ಉಪಯೋಗ ಮಾಡ್ತಾ ಬರ್ತಾರೆ. ಇಲ್ಲಿವರೆಗೂ ನಾವು ಉದಾಹರಣೆಗಳ ಮೂಲಕ ನುಡಿಗಟ್ಟಿನ ಬಾಹ್ಯಾರ್ಥ ಏನು, ಅಂತರಾರ್ಥ ಏನು ಎಂಬುದರ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟ್ ನಾವು ದ್ವಿರುಕ್ತಿಗಳನ್ನ ನೋಡ್ತಾ ಹೋಗೋಣ. ದ್ವಿರುಕ್ತಿ ಎಂದರೆ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡೋದಕ್ಕೆ ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಉದಾಹರಣೆಗಳನ್ನು ನೋಡೋಣ. ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಬನ್ನಿ ಬನ್ನಿ, ನಡೆ ನಡೆ, ಅಬ್ಬಬ್ಬಾ, ಅಹಹ, ಹೌದು ಹೌದು, ಬೇಡ ಬೇಡ.
ನೋಡಿ, ಈ ದ್ವಿರುಕ್ತಿ ಮತ್ತು ಜೋಡು ನುಡಿಯನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ದ್ವಿರುಕ್ತಿ ಮತ್ತು ಜೋಡು ನುಡಿಯಲ್ಲಿ ಎರಡೆರಡು ಪದಗಳು ಜೊತೆಯಾಗಿ ಬರ್ತವೆ. ಆದರೆ ಜೋಡು ನುಡಿಯಲ್ಲಿ ಪೂರ್ವ ಪದಕ್ಕೆ ಅರ್ಥ ಇರುತ್ತೆ, ಉತ್ತರ ಪದಕ್ಕೆ ಅರ್ಥ ಇರೋದಿಲ್ಲ. ಆದರೆ ದ್ವಿರುಕ್ತಿಯಲ್ಲಿ ನೋಡಿ, ಎರಡು ಪದಗಳು ಜೊತೆಯಾಗಿರ್ತವೆ, ಆದರೆ ಫಸ್ಟ್ನೇ ಪದ ಏನಿರುತ್ತೆ ಎರಡನೇ ಪದನೂ ಅದೇ ಇರುತ್ತೆ. ಈಗ ಹೌದು ಹೌದು ಅಂತ ಇದ್ದರೆ ಹೌದು ಅಂತ ಇದ್ದರೆ ನೆಕ್ಸ್ಟ್ ಪದನೂ ಹೌದು ಅಂತಲೇ ಇರುತ್ತೆ. ಬಂದೆ ಅಂತ ಇದ್ದರೆ ನೆಕ್ಸ್ಟ್ ಪದನೂ ಬಂದೆ ಅಂತ ಇರುತ್ತೆ. ಇದೇ ರೀತಿ ಒಟ್ಟಾಗಿ ನಾವು ಹೇಳ್ತೀವಿ. ಅಗೋ ಅಗೋ ಅಂತ ಆಗಿರ್ಬೋದು, ಓಡು ಓಡು, ನಡೆ ನಡೆ. ಒಂದೇ ಪದ ಇನ್ನೊಂದು ಸಲ ಪುನರಾವರ್ತನೆ ಆಗೋದು ಅಂದರೆ ಎರಡು ಬಾರಿ ಪುನರಾವರ್ತನೆ ಆದರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿಬಹುದು. ನೀವು ಎಕ್ಸಾಮಲ್ಲಿ ಕೇಳಿದರೂ ಅದೇ ಥರ ಬರೀಬೇಕು. ಏನಂದರೆ ಒಂದೇ ಪದ ಎರಡು ಬಾರಿ ಬಂದರೆ ಅದನ್ನು ನೀವು ದ್ವಿರುಕ್ತಿ ಅಂತ ಗುರುತಿಸಿ. ಅದೇ ರೀತಿ ಎರಡು ಪದ ಜೊತೆಯಲ್ಲಿದ್ದು ಒಂದು ಪದಕ್ಕೆ ಪೂರ್ವ ಪದಕ್ಕೆ ಅರ್ಥ ಇದ್ದು ಉತ್ತರ ಪದಕ್ಕೆ ಅರ್ಥ ಇಲ್ಲ ಅಂದರೆ, ಅಥವಾ ಸಮಾನಾರ್ಥಕ ಪದ ವಿರುದ್ಧಾರ್ಥಕ ಪದ ಅಸ್ಪಷ್ಟ ರೀತಿಯಲ್ಲಿ ಇದ್ದರೆ ಅದನ್ನು ನೀವು ಜೋಡುನುಡಿ ಅಂತ ಗುರುತು ಮಾಡಬೇಕಾಗುತ್ತೆ. ಈ ದ್ವಿರುಕ್ತಿಗಳು ವಿಶೇಷ ರೀತಿಯಲ್ಲೂ ಸಹ ಬರ್ತವೆ. ಅವುಗಳನ್ನ ನಾವು ಉದಾಹರಣೆ ಮೂಲಕ ನೋಡ್ತಾ ಹೋಗೋಣ. ಮೊಟ್ಟ ಮೊದಲು, ಕಟ್ಟ ಕಡೆಗೆ, ನಟ್ಟ ನಡುವೆ, ಒಚ್ಚ ಹೊಸದು, ತುತ್ತ ತುದಿ, ಬಟ್ಟ ಬಯಲು, ಈ ರೀತಿ ವಿಶೇಷವಾದ ರೀತಿಯಲ್ಲೂ ಸಹ ಬರುತ್ತವೆ. ಈ ಉದಾಹರಣೆಗಳನ್ನ ನೋಡಿದರೆ ನಿಮಗೆ ಇದೇನಿದು ಮೊದಲನೇ ಪದ ಎರಡನೇ ಪದ ಬೇರೆ ಬೇರೆ ಇದೆಯಲ್ಲ, ಇದು ಜೋಡು ನುಡಿ ಇರ್ಬೋದಾ ಅಂತ ನಿಮಗೆ ಅನ್ನಿಸ್ಬೋದು. ಇಲ್ಲ, ಇಲ್ಲಿ ನೋಡಿ, ಮೊಟ್ಟ ಮೊದಲು ಈ ಎರಡು ಪದಗಳು ಒಂದೇ. ಹೇಗಂತ ನೋಡೋಣ ಬನ್ನಿ. ಈ ಮೊಟ್ಟ ಮೊದಲು ಎಂಬ ಪದವನ್ನು ಬಿಡಿಸಿ ಬರೆದಾಗ ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು, ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ. ಹೀಗೆ ನೋಡಿ, ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಆ ಪದವನ್ನು ಬಿಡಿಸಿದ ರೂಪದಲ್ಲಿ ಬರೆಯಿರಿ. ಆ ಬಿಡಿಸಿದಾಗ ಮೊದಲನೇ ಪದ ಎರಡನೇ ಪದ ಸೇಮ್ ಬರುತ್ತೆ. ಮೊದಲನೇ ಪದ ಏನಿರುತ್ತೆ ಎರಡನೇ ಪದನೂ ಅದೇ ಆಗಿರುತ್ತೆ. ಈಗ ಬಟ್ಟ ಬಯಲು ಅಂತ ಇದೆ, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು. ಅಲ್ಲಿ ನಿಮಗೆ ಅರ್ಥ ಆಯ್ತಲ್ವಾ? ಅಲ್ಲಿಗೆ ಬಯಲು ಬಯಲು ಎಂದು ಎರಡು ಸಲ ರಿಪೀಟ್ ಆಗಿರುತ್ತದೆ. ಆವಾಗ ನೀವು ತಿಳ್ಕೊಬೇಕು ಇದು ದ್ವಿರುಕ್ತಿ ಅಂತ. ಇಲ್ಲಿ ನೋಡಿ, ನಿಮಗೆ ಕನ್ಫ್ಯೂಷನ್ನೇ ಬೇಡ. ಒಂದು ಶಾರ್ಟ್ ಟ್ರಿಕ್ ಏನು ಹೇಳಬೇಕು ಅಂದರೆ, ಒಂದೇ ರೀತಿ ಎರಡು ಪದಗಳು ಜೊತೆಯಾಗಿ ಬಂದರೆ ಅದನ್ನು ದ್ವಿರುಕ್ತಿ ಅಂತ ಟಿಕ್ ಮಾಡಿಬಿಡಿ. ಅದೇ ರೀತಿ ಬೇರೆ ಬೇರೆ ರೀತಿಯ ಎರಡು ಪದಗಳು ಜೊತೆಯಾಗಿ ಬಂದರೆ ಅದನ್ನು ಜೋಡಿ ನುಡಿ ಅಂತ ಟಿಕ್ ಮಾಡಿ. ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.